Hi hello friends, welcome to Vaishnavi Kitchen Vlogs. ಇವತ್ತಿನ ಲಾಗ್ ಅಥವಾ ವಿಡಿಯೋದಲ್ಲಿ ನಾವೆಲ್ಲರೂ ಕಾತುರದಿಂದ ಕಾಯುತ್ತಿರುವ ನವರಾತ್ರಿ ಹಬ್ಬವು ಬಂದೇ ಬಿಟ್ಟಿತು. ಈ ಹಬ್ಬವು ಯಾವಾಗ ಆರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ಮತ್ತು ಎಷ್ಟು ದಿನ ಪೂಜೆ ಮಾಡಬೇಕು, ಯಾವ ಥರ ಪೂಜೆ ಮಾಡಬೇಕು, ಏನೆಲ್ಲ ಮಾಡಬೇಕು ಅಂತ ಡೀಟೇಲ್ ಆಗಿ ನೋಡೋಣ ಬನ್ನಿ ಫ್ರೆಂಡ್ಸ್. ಮಹಾಲಯ ಅಮಾವಾಸ್ಯೆ ಯಾವಾಗ ಇದೆ ಅಂತಲೂ ಕೂಡ ನಾನು ಹೇಳ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಹಂಗಿದ್ರೆ ನೋಡ್ಕೊಂಬರೋಣ. ಈ ಹಬ್ಬವು 9 ನವದುರ್ಗೆಯರ 9 ಅವತಾರಗಳನ್ನು ಪೂಜೆ ಮಾಡಲಾಗುತ್ತದೆ. ಮತ್ತು ದೇವಿಯು 9 ಅವತಾರಗಳನ್ನು ತಾಳಿ ರಾಕ್ಷಸರನ್ನು ಸಂಹಾರ ಮಾಡಿ ಮಹಿಷಾಸುರನನ್ನು ಮರ್ದನ ಮಾಡಿ ಜಯವನ್ನು ಸಾಧಿಸಿ 10ನೆಯ ದಿನ ನಾವು ವಿಜಯದಶಮಿಯನ್ನು ಆಚರಿಸಲಾಗುತ್ತದೆ. ನಾವೆಲ್ಲರೂ ಕೂಡ ಆಚರಣೆ ಮಾಡ್ತೀವಿ. ಇದೆಲ್ಲ ನಿಮಗೆ ಗೊತ್ತೇ ಇದೆ ಅಂತ ಅನ್ಕೊತೀನಿ. ಹಾಗಾದರೆ ಇಷ್ಟೊಂದು ವಿಶೇಷತೆ ಇರುವ ಹಬ್ಬವು ಯಾವಾಗ ಆರಂಭವಾಗುತ್ತದೆ ಹಾಗೂ ಯಾವಾಗ ಅಂತ್ಯ ಆಗುತ್ತದೆ ಅಂತ ಹೇಳಿ ನಾನು ಡೀಟೇಲಾಗಿ ಹೇಳ್ತೀನಿ. ಈ ವರ್ಷ ಅಂದರೆ 2024ರಲ್ಲಿ october 2ನೇ ತಾರೀಕಿನ ದಿನ ಮಹಾಲಯ ಅಮಾವಾಸ್ಯೆ ಇದೆ. ಮಾರನೆಯ ದಿನ ಅಂದರೆ 3ನೇ ತಾರೀಕು ಗುರುವಾರದಿಂದ ಪ್ರಾರಂಭವಾಗಿ october 12 ಶನಿವಾರ ದಿನ ಅಂತ್ಯವಾಗುತ್ತದೆ. ಇದರ ಮಧ್ಯ 9 ದಿನಗಳು ಹೆಣ್ಣು ಮಕ್ಕಳು ಶುಚಿಯಾಗಿ ಅಂದರೆ ಸೂರ್ಯ ಉದಯಕ್ಕಿಂತ ಮೊದಲು ಎದ್ದು ಮಡಿಯಿಂದ 9 ಬಣ್ಣಗಳ ಬಟ್ಟೆಯನ್ನು ಧರಿಸಿ ನಾವು ಏನಂದರೆ ಪೂಜೆಯನ್ನು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತದೆ. ಮತ್ತು ಪದ್ಧತಿ ಇರುವವರ ಮನೆಯಲ್ಲಿ ಅಖಂಡ ದೀಪವನ್ನು ಹಚ್ಚುತ್ತಾರೆ ಮಡಿಯಿಂದ, ಮತ್ತು ಕಳಶವನ್ನು ಸ್ಥಾಪನೆ ಮಾಡುತ್ತಾರೆ. ಮತ್ತು ಬನ್ನಿ ಮರಕ್ಕೆ ಹೋಗಿ ಪೂಜೆಯನ್ನು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು 9 ದಿನ ದೇವಿಯ ಪುಸ್ತಕವನ್ನು ಓದಿ, ಪುರಾಣಗಳನ್ನು ಓದೋದ್ರಿಂದನೂ ಕೂಡ ತುಂಬ ಒಳ್ಳೆಯದಾಗುತ್ತದೆ. ನಾವು ಏನೇ ಬೇಡ್ಕೊಂಡ್ರು, ಏನೇ ಸಂಕಲ್ಪವನ್ನು ಮಾಡಿಕೊಂಡ್ರೂ ಅದು ಸಿದ್ಧಿಯಾಗುತ್ತದೆ ಅಂತಲೇ ಹೇಳ್ಬೋದು. ಮತ್ತು ಸಾಧ್ಯವಾದರೆ ಉಪವಾಸವನ್ನು ಕೂಡ ಮಾಡಬಹುದು 9 ದಿನಗಳಲ್ಲಿ. ಮತ್ತು ಕೊನೆಯ ದಿನ ನಾವು ಉಡಿಯನ್ನು ಮಡಲಕ್ಕಿಯನ್ನು ತುಂಬಿ ಈ ಪೂಜೆಯನ್ನು ಅಂತ್ಯಗೊಳಿಸಲಾಗುತ್ತದೆ. ಮತ್ತು 10ನೇ ದಿನ ವಿಜಯದಶಮಿಯನ್ನು ನಾವು ಆಚರಣೆಯನ್ನು ಮಾಡಲಾಗುತ್ತದೆ. ಎಲ್ಲರಿಗೂ ವಿಜಯದಶಮಿಯ ಶುಭಾಶಯಗಳನ್ನು ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.